ಮಾಡಬೇಕಾಗತ್ತೆ, ಕನ್ಫರ್ಮ್ ಮಾಡಿದ್ರೆ ಹೋಗ್ತೀನಿ ಸರ್ ಅಂತ. ಮಾಡ್ರಿ ಅಂದರು. ಮದುವೆನೂ ಪೋಸ್ಟ್ಪೋನ್ ಮಾಡ್ಕೊಂಡು ಹೋದೆ. ಒಳಗೆ ಹೋದೆ, ಎಷ್ಟೊಂದು ಎಂಬಿಟ್ಟು ಎಂಟೊಂಬತ್ತು ವಾರ ಇದ್ದೆ. ಅದು ಏನೇನೋ ವಿಚಿತ್ರ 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 ಅನುಭವಗಳು ಒಳಗಡೆ. ಹ್ಞೂ ಓಕೆ, ಒಳಗಡೆ ವಿಚಿತ್ರ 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 ಅನುಭವಗಳು. ನನಗೆ ವಿನ್ ಆಗ್ತೀನಿ ನಾನು ಹೋಗೇ ಇರಲಿಲ್ಲ. ಏನೋ ಒಂದು ಹೆಸರು ಮಾಡ್ಬೋದು, ಒಂದು ಏನೋ ಡಿಫ್ರೆಂಟ್ ಆದ ಅನುಭವ ಅಂತ ಹೋಗಿದ್ದೆ. ಬಟ್ ಆಚೆ ಬಂದಮೇಲೆ ಆ ಬಿಗ್ ಬಾಸ್ ಅನ್ನೋ ಒಂದು ಶೋಗೆ ಅಷ್ಟೊಂದು ಮನ್ನಣೆ ಇದೆ, ಅಷ್ಟೊಂದು ಜನಪ್ರಿಯತೆ ಇದೆ, ಅದ್ರಲ್ಲಿ ಹೋಗಿ ಬಂದವ್ರಿಗೆ ಅಷ್ಟೊಂದು ಕ್ರೇಜ್ ಇದೆ ಅಂತ ಗೊತ್ತಿರಲಿಲ್ಲ ನನಗೆ. ಆಚೆ ಬಂದಮೇಲೆ ಅದು ಅರಿವಾಯಿತು ನನಗೆ. ನಾನು ಒಳಗೆ ಹೋಗ್ಬೇಕಾದ್ರೆ I was just an anchor, I was just a normal person. ಆಚೆ ಬಂದಮೇಲೆ ಏನು ಎಲ್ಲೋದ್ರೂ ಜನ ಮುತ್ಕೋತಾರೆ, ಎಲ್ಲೋದ್ರೂ ಜನ ಪ್ರಶಂಸ್ತಾರೆ, ಹೊಗಳ್ತಾರೆ, ಪ್ರೀತಿ ಮಾಡ್ತಾರೆ, ಕೆಲವರೆಲ್ಲ ತಬ್ಕೊಂಡು ಮುದ್ದಾಡ್ತಾರೆ. ಹ್ಞೂ ಹೀಗೆಲ್ಲ ಇದ್ದೀನಪ್ಪ ಅಂತ. ಅದಾದ್ಮೇಲೆ ನಾನು ಆ್ಯಕ್ಚುಲಿ ಮದುವೆ ಅಂತ ಬಂತು. ನಾನು ಅಂದೆ, ಪರಮೇಶ್ವರ್ ಗುಂಡ್ಕಲ್ಗೆ ಸರ್ ಕೇಳಿದೆ ನಾನು, ಸರ್ ನನಗೆ ಮದುವೆ ಬೇಕು ಅಂತ ಆಸೆ ಇದೆ, ಈ ಥರ ನಾನು ಸೃಜನ್ ಲೋಕೇಶ್ ಅವರ ತಂದೆ ಎಲ್ಲ ಸ್ಟೇಜ್ ಮೇಲೆ ಮದುವೆ ಆಗಿದ್ರಂತೆ, ಸೊ ನನಗೆ ಒಂಥರ ಜೀವನ ಕೊಟ್ಟಿರೋದು ಇದೇ ಸ್ಟೇಜು ಸರ್, ಇದು ಬರೀ ನಾನು ಆ್ಯಂಕರಿಂಗ್ ಮಾಡ್ಕೊಂಡೇ ಜೀವನ ಮಾಡಿದ್ದೀನಿ, ಸೊ ನನಗೆ ಸ್ಟೇಜ್ ಕೊ ಬಿಟ್ಕೊಡಿ ಮದುವೆ ಆಗ್ತೀನಿ ಅಂತೆ. ಅವರು ಬನ್ನಿರಿ ಆಫೀಸಿಗೆ ಬನ್ನಿರಿ ಅಂದರು. ಪರಮೇಶ್ವರ್ ಸರ್ ಹೆಂಗೆ ಅಂದರೆ ಅವ್ರು ಕ್ಲೋಸ್ ಆದರೆ ತುಂಬ ಕ್ಲೋಸ್ ಆಗ್ತಾರೆ, ಇಲ್ಲಾಂದರೆ ಫೋನು ರಿಸೀವ್ ಮಾಡಲ್ಲ, ಮಾತು ಓಡಲ್ಲ, ಒಂಥರ ಮಿತಭಾಷೆ ಅಂತಾರಲ್ಲ ಆ ಥರ ಅವರು. ಕರೆದ್ರು ಅವ್ರೆ, ಬಂದೆ ಹೋದೆ, ನಾವೇ ಮಾಡ್ಬಿಡೋದಾ ಮದುವೆ ಅಂದರು. ನಾವು ಏನು ತಮಾಷೆ ಮಾಡ್ತಾ ಇರ್ಬೇಕು ಇವ್ರು ಅಂದ್ಬಿಟ್ಟು ಆಯ್ತು ಮಾಡಿ ಅಂದೆ. ಸರಿ ಹೋಗಿ ಅಂದರು. ಬಂದೆ, ವಾಪಸ್ ಬಂದೆ. ಆಮೇಲೆ ಅವರೇ ಒಂದು, ನೀವೇ ಯೋಚನೆ ಮಾಡಿ, ಕಲರ್ಸ್ ಕನ್ನಡ ಕಲರ್ ಸೂಪರಿನ ಸಂಪಾದಕರು, ಎಡಿಟರ್ ಅವರು, ಬಿಸ್ನೆಸ್ ಹೆಡ್ ಅವರು, ನನಗೆ ಮದುವೆ ಮಂಟಪ ಹೇಗಿರಬೇಕು, ನಿಮ್ದು ಯಾವ್ದು ಆಚಾರ ವಿಚಾರ, ಯಾವ ಇದು ನಿಮ್ಮದು ಪುರೋಹಿತರು ಯಾವ ಥರ ಬೇಕು ಅಂತ ಪರ್ಸ್ನಲ್ ಮೆಸೇಜ್ ಮಾಡಿದ್ರು. I was surprised, ಇವ್ರು ಇಷ್ಟೊಂದೆಲ್ಲ ಕಾಳಜಿ ವಹಿಸ್ತಾ ಇರಲ್ಲ, I think he serious ಅಂತ ನಂಗೆ ಅವಾಗ ಅರ್ಥ ಆಯಿತು, ಸೀರಿಯಸ್ ಆಗಿ ತೊಗೊಂಡ್ಯಾರೆ ಅಂತ. ನೀವು ನಂಬಲ್ಲ, ನನ್ನ ಮದುವೆನೇ ಒಂದು ವಿಚಿತ್ರ ನನ್ನ ಮದುವೆ. ಅದು ಕಲರ್ಸ್ ಕನ್ನಡದಲ್ಲೇ ಮದುವೆ ಆಯಿತು, ಅದೇ ಮಜಾ ಭಾರತದ ಸ್ಟೇಜ್ ಮೇಲೆ ಮದುವೆ ಆಯಿತು. ನಾನು ಮಂಟಪ ಗಿಂಟಪ ಎಲ್ಲ ನಾನು ಬಹುಶಃ ನಾನು ಖರ್ಚು ಮಾಡ್ಕೊಂಡಾಗಿದ್ರು ಅಷ್ಟೆಲ್ಲ ನನ್ನ ಕೈಲಿ ಅಫೋರ್ಡು ಮಾಡೋಕ್ಕಾಗ್ತಾ ಇರಲಿಲ್ಲ. ಅದು ಎಷ್ಟು ಲಕ್ಷ ಖರ್ಚಾಯ್ತೋ ಇವತ್ತಿಗೂ ನಂಗೆ ಅರ್ಥ ಐಡಿಯಾ ಇಲ್ಲ. ನನಗೆ ಮನಸ್ಸಲ್ಲಿ ಇದ್ದಿದ್ದು ಗುರುವಾಯೂರ್ಗೆ ಹೋಗಬೇಕು, ಅಲ್ಲಿ ಸುಮ್ಮನೆ ಸಿಂಪಲಾಗಿ ನಾನು ನಮ್ಮ ಹುಡುಗಿ ನಿಂತ್ಕೊಂಡು ಒಂದು ಹಾರ ಎಕ್ಸ್ಚೇಂಜ್ ಮಾಡ್ಕೋಬೇಕು, ಒಂದು ತಾಳಿ ಕಟ್ಟಬೇಕು, ಮನೆಯವರಷ್ಟೇ ಇರಬೇಕು, ಸಿಂಪಲಾಗಿ ಆಗಬೇಕು ಅಂತ. ಅದು ತಪ್ಪಿದ್ರೆ ಮಂತ್ರಮಾಂಗಲ್ಯ ಆಗಬೇಕು. ನಾನು ತೀರ್ಥಹಳ್ಳಿಗೆ ಹೋಗಬೇಕು, ಕುವೆಂಪು ಕ್ಷೇತ್ರ, ಅಲ್ಲಿ ನಮ್ಮ ರಾಷ್ಟ್ರಕವಿಗಳು ಹಾಕೊಟ್ಟಂಥ ಅದೊಂದು ಹಾದಿನ ನಾನು ಪೂರ್ಣಚಂದ್ರ ತೇಜಸ್ವಿಯವರು ಅದ ಹಾಗೆ ಅದೇ ಥರ ಮದುವೆ ಆಗಬೇಕು, ಇವೆಲ್ಲ ಆಸೆ ಇತ್ತು ನನಗೆ. ಬಟ್ ಇದು ಏನು ಆ ಲಕ್ಸುರಿ, ಆ ಮಂಟಪ ಏನು, ಆ ಡೆಕೋರೇಷನ್ ಏನು, ಅದು ಯಾವ ನನಗೆ ನಂಗೆ ನನ್ನ ಮದುವೆ ಅನ್ಸ್ಬಿಡ್ತು ನನಗೆ. ಮದುವೆ ಟೈಮಲ್ಲಿ ಊಟಕ್ಕೆ ಇಷ್ಟು ಜನ ಅಂತ ಹೇಳಿದರು ನನಗೆ.
ನೋಡಿದೆ ಪಾಪ ನಮಗೆ ಗೊತ್ತಿಲ್ಲ, ನಮ್ಮ ತ ಅತ್ತೆ ಮಾವಾಗೆ ತುಂಬ ಜನ ಕರೆದು ಬಿಟ್ಟಿದ್ದಾರೆ, ಯಾರೋ ಬರ್ತಾ ಇದ್ದಾರೆ. ಮತ್ತೆ ನನಗೆ ಎಷ್ಟೊಂದು ಜನ ಈ ಫೇಸ್ಬುಕ್ಕಲ್ಲೆಲ್ಲ ಹಾಕೊಂಡ್ಬಿಟ್ಟಿದ್ದಾರೆ, ನಿರಂಜನ್ ಮದುವೆ ಆಹ್ವಾನ ಪತ್ರಿಕೆ, ಗುರು ನಂಗೆ ಕರೆದಿಲ್ಲ ಗುರು, ಅಲ್ಲಿ ಹೇಳಿದ್ರೆ ಎಷ್ಟು ಜನ ಅಂತ, ಯಾರ್ಯಾರೋ ಬರ್ತಾ ಇದಾರೆ, ವಿಶ್ ಮಾಡ್ತಾ ಇದಾರೆ, ಬಂದವ್ರಿಗೆ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಬೇಕಲ್ಲ. ನನ್ನ ನನ್ನ ವೈಫಿಗೆ ಗೊತ್ತಿಲ್ಲ ಪಾಪ ಇವೆಲ್ಲ. ಅವಳು ಬಂದವ್ರಿಗೆಲ್ಲ ಪ್ಲೀಸ್ ಊಟ ಮಾಡ್ಕೊಂಡು ಹೋಗಿ, ಪ್ಲೀಸ್ ಊಟ ಮಾಡ್ಕೊಂಡು ಹೋಗಿ. ನಾನು ಕರೆದು ಲೇ ಅಲ್ಲೆಲ್ಲ ಎಲ್ಲರಿಗೂ ಹೇಳ್ಬಾರ್ದೆ, ಚಾನಲಿಂದ ಇಷ್ಟು ಕೌಂಟು ಅಂತಿರುತ್ತೆ ಕಣೆ, ಪಾಪ ಮದುವೆನೇ ಫ್ರೀಯಾಗಿ ಮಾಡ್ಯಾರ, ಊಟ ಹೆಂಗೆ ಅಂತ. ನನಗೆ ಪಾಪ ಪೂರ್ಣೆ ಬಂದ್ಬಿಡ್ತು. ಫೋನ್ ಮಾಡಿದೆ ಪರಮ್ ಸರ್ಗೆ, ಸರ್ ನೀವು ದಯವಿಟ್ಟು ಈ ಥರ ಬೇಜಾರು ಮಾಡ್ಕೋಬೇಡಿ, ಈ ಥರ ಊಟ, ಅಯ್ಯೋ ಪುಣ್ಯದ ಕೆಲಸ ರೀ, ಎಷ್ಟು ಜನ ಬೇಕಾದ್ರೆ ಬರಲಿ ಕರೀರಿ ಅಂದ್ಬಿಟ್ರು. ನಾನು ಹೇಳಿದ್ನಲ್ಲ, ನನಗೆ ನನ್ನನ್ನು ಹೆತ್ತದವರು ಹೆತ್ತವರು ನನಗೆ ಜನ್ಮ ಕೊಟ್ಟವರು ಒಬ್ಬರಾದ್ರೆ, ನನ್ನನ್ನು ಸಾಕಿದವರು, ನನಗೆ ಸಪೋರ್ಟ್ ಮಾಡಿದವರು ನನ್ನ ತಂದೆ ತಾಯಿಗಳು. ಆಯಾ ಕ್ಷಣದಲ್ಲಿ, ಆಯಾ ಹಂತದಲ್ಲಿ, ನನ್ನ ಜೀವನದ ಆಯಾ ಘಟ್ಟದಲ್ಲಿ ಅವರು ತಂದೆ ತಾಯಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವತ್ತಿಗೆ ನನಗೆ ಪರಮೇಶ್ವರ ಸರೇ ನನ್ನ ತಂದೆ ತಾಯಿ ನಿಂತ್ಕೊಂಡ್ರು, ತಂದೆ ಆಗೋ ಅಣ್ಣನಾಗೋ ಅದು ಯಾವುದೋ ಒಂದು ಹಿತೈಷಿ ಆಗೋ ಗುರು ಆಗೋ ನಿಂತ್ಕೊಂಡು ಇಡೀ ಮದುವೆ ಮಾಡಾಕ್ಬಿಟ್ರು. ಆಕಸ್ಮಿಕ, ಅನಂತರ ಅವಿಸ್ಮರಣೀಯ, ಅನಂತರ ನನ್ನ ಮ ನನ್ನ ಲೈಫಲ್ಲಿ ಅದೊಂದು ಹಿಸ್ಟ್ರಿ ಅಂತಲೇ ಹೇಳ್ಬೋದು.
ಓಕೆ, ಇನ್ನು ಎಲ್ರಿಗೂ ಕೂಡ ಸ್ಟ್ರಗಲಿಂಗ್ ಲೈಫ್ ಅನ್ನೋದು ಒಂದು ಇದ್ದೇ ಇರುತ್ತೆ. ಸೊ ನೀವು ಸ್ಟ್ರಗಲ್ ಅಂತ ಮಾಡಿರೋದಾದ್ರೆ ಯಾವುದ್ರಲ್ಲಿ ಯಾವುದ್ರಲ್ಲಿ ನಿಮಗೆ ಸ್ಟ್ರಗಲ್ ತುಂಬ ಆಗಿದ್ದು?
ಸ್ಟ್ರಗ್ಲಿಂಗ್ ಅಂತ ತಗೊಂಡ್ರೆ ಏನು ಗೊತ್ತಾ brother, even today I am struggling. ಪ್ರತಿಯೊಂದು ಹಂತದಲ್ಲೂ ಸ್ಟ್ರಗಲ್ ಅನ್ನೋದು ಇರಬೇಕು. ಇಲ್ಲ ಅಂದರೆ ನಿಮಗೆ ಆ ಒಂದು ಆ ಸ್ಪಾರ್ಕ್ ಇರಲ್ಲ, ನಿಮ್ಗೆ ಏನೋ ಒಂದು ಡ್ರೈವ್ ಮಾಡ್ಬೇಕು ಲೈಫನ್ನ, ಅದೇನೂ ಇರಲ್ಲ. ಸೊ ನನಗೇನು ಗೊತ್ತಾ, ಪ್ರತಿಯೊಂದು ವಿಷಯದಲ್ಲೂ ಸ್ಟ್ರಗಲಿಂಗೆ. ಬಾಲ್ಯ ಅಂತ ತಗೊಂಡ್ರೆ ಅದರಲ್ಲೊಂದು ಸ್ಟ್ರಗಲ್ಲು. ಅಲ್ಲಿಂದ ಆಚೆ ಬಂದರೆ ಕನ್ನಡ ಮಾಧ್ಯಮದಲ್ಲಿ ಓದೋನು ಸಡನ್ನಾಗಿ ಇಂಗ್ಲೀಷ್ ಮೀಡಿಯಮ್ಗೆ ಹೋದೆ. ಅದು ನಾನೇ ಹಠ ಮಾಡಿ ತೊಗೊಂಡೆ ಇಂಗ್ಲೀಷ್ ಮೀಡಿಯಮ್. ಯಾಕಂದರೆ ಓಕೆ ಏಳನೇ ತರಗತಿವರೆಗೂ ಓದೀನಿ, ಇನ್ನು ನಾನು ಪ್ರಪಂಚ ಸುತ್ತಬೇಕು ಅನ್ನೋ ಆಸೆ ಇದೆ, ನನಗೂ ಎಲ್ಲರ ಹತ್ರ ಮಾತಾಡಬೇಕು ಅನ್ನೋ ಆಸೆ ಇದೆ, ನನಗೆ ಆ ಕಮ್ಯುನಿಕೇಷನ್ ಸ್ಕಿಲ್ಸ್ ಇಲ್ಲ ಅಂದರೆ ನಾನು ಹೇಗೆ ಬಾಳಲಿ, ನಾನು ಇಂಗ್ಲೀಷ್ ಮೀಡಿಯಮ್ ಹೋಗ್ತೀನಿ ಅಂತ ಚಾಲೆಂಜಿಂಗ್ ಆಗಿ ಹೋದೆ. ಸೂಸೈಡ್ ಮಾಡ್ಕೊಳ್ಳೋಷ್ಟು ಬೇಜಾರಾಗೋಗಿದೆ ನನಗೆ. ನಾನು ಸುತ್ತ ಇರೋಲ್ಲ ಟಸು ಪುಸು ಟಸು ಪುಸು ಅಂತಾರೆ. ಅಲ್ಲಿ ಟೆಕ್ಸ್ಟ್ ಬುಕ್ ನೋಡಿದ್ರೆ ಓದಕ್ಕೆ ಬರ್ತಿತ್ತು ನನಗಿಲ್ಲ ಅಂತಿಲ್ಲ. ಯಾಕಂದರೆ ನಾನು ಮೊದಲಿಂದನೂ ದಿ ಹಿಂದೂ ಅಂತೆಲ್ಲ ಪೇಪರ್ಲ್ಲ ತರಿಸಿ ಓದ್ತಾ ಇದ್ದೆ. ಅದನ್ನೆಲ್ಲ ಪದ ಜೋಡಣೆ ಮಾಡ್ಕೊಂಡು ಒಂದೊಂದೇ ಇಟ್ಕೊಂಡು ಹಂಗೆಲ್ಲ ಮಾಡಿಕೊಂಡು ಏನಪ್ಪ.